ಹತ್ತು ವರ್ಷದಿಂದ ನಾವು ಜಿಲ್ಲಾ ಸಲುವಾಗಿ ಹೋರಾಟ ಮಾಡಕತ್ತದ ವಿಷಯ ನಮಗೆಲ್ಲ ಗೊತ್ತೈತಿ. ಎಷ್ಟೋ ಜನ ತ್ಯಾಗ ಮಾಡಿದ್ರು. ತ್ಯಾಗ ಅಂದ್ರೆ ಈಗ ಚಿಂಚಣಿ ಅಲ್ಲಮಪ್ರಭು ಸ್ವಾಮೀಜಿ ಆಗಲಿ, ಸಂಗಪ್ಪಗಳು, ಹಕ್ಯಾಗಳು, ಮತ್ತು ಶೆಟ್ಟಿ ವಕೀಲರು, ಕಟ್ಟಿಮನಿ ಸಾಹೇಬರು, ಇವರೆಲ್ಲ ಅಲ್ಲಿ ಹೋರಾಟ ಮಾಡಿದ್ರು. ಆದ್ರೆ ಅವ್ರ ಕನಸು ನನಸು ಆಗಲಿಲ್ಲ. ಆದರೂ ನಾವು ಸುದ್ದ ಜೀವ ಇರುವವರೆಗೆ ನಾವು ಹೋರಾಟ ಮಾಡೋರು. ಚಿಕ್ಕೋಡಿ ಜಿಲ್ಲಾ ಆಗಬೇಕು. ಒಂದು ಮಾತು ಹೇಳ್ತೇನೆ ನಿಮ್ಗೆ, ಯಾರು ಭಾಷಣ ಮಾಡ್ತಾರಲ್ಲ, ಮಾತು ಹೇಳ್ತಾರಲ್ಲ, ಅದು ನಂಬಕ್ ನಂಬಕ್ಕೆ ಸಾಧ್ಯನೇ ಇಲ್ಲ ಆಗಿತ್ತು. ನಾವು ಮೂವತ್ತು ವರ್ಷ ಭಾಳ ಕೇಳಿದೇವ್ರು. ಯಾಕಂತಂದ್ರೆ ಕಾಂಗ್ರೆಸ್ ಬಂದಾಗ ಬಿ ಜೆ ಪಿದವ್ರು ಭಾಷಣ ಮಾಡ್ತಾರೆ, ನಾವು ನಮ್ಮ ಸರ್ಕಾರ ಬರಲಿ ಮಾಡ್ತೇವೆ ಅಂತ. ಬಿ ಜೆ ಪಿ ಇದ್ದಾಗ ಕಾಂಗ್ರೆಸ್ದವ್ರು ಭಾಷಣ ಮಾಡ್ತಾರೆ, ಮತ್ತು ಜೆ ಡಿ ಎಸ್ದವ್ರು ಭಾಷಣ ಮಾಡ್ತಾರೆ. ಸರ್ಕಾರ ಬರೋಕ್ಕಿಂತ ಮೊದಲು ಪ್ರತಿಯೊಂದು ಪಕ್ಷದವ್ರು ಇದನ್ನ ಭಾಷಣ ಮಾಡ್ತಾರೆ. ಮತ್ತು ಯಾರೂ ಯಶಸ್ವಿ ಮಾಡಂಗಿಲ್ಲ, ನುಡಿದಂತೆ ನಡೆಯಂಗಿಲ್ಲ. ಈಗ ಹೇಳ್ತಾರೆ, ಚುನಾವಣೆಗಿಂತ ಮೂರು ಹೋದಾಗ ಹೇಳ್ತಾರೆ, ನಮ್ದು ಆಡ್ತಂದ್ರೆ ನಮ್ಮ ಸರ್ಕಾರ ಬರ್ತಾರೆ, ನಿಮ್ಗೆ ಜಿಲ್ಲಾ ಮಾಡಿ ತೀರ್ತೀವಿ, ಮೊದಲನೇ ಕೆಲಸ ಅದ ಅಂತ ಹೇಳ್ತಾರೆ. ಎರಡೂವರೆ ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಮಲಗಿತ ನಾವು ಕೆ ಪ್ರಶ್ನೆ ಮಾಡ್ತೀವಿ ನಾವು ಯಾವ ಸರ್ಕಾರ ಇರಲಿ. ಮತ್ತು ಪ್ರಶ್ನೆ ಮಾಡೋದು ಯಾವಾಗ ಆಡಳಿತ ಪಕ್ಷದವ್ರು ಪ್ರಶ್ನೆ ಮಾಡ್ಬೇಕಾಗ್ತೈತಿ. ಈಗ ಮನ್ಯಾಗ ಕೂತಾರ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ. ಈಗ ಯಡಿಯೂರಪ್ಪ ಪ್ರಶ್ನೆ ಮಾಡಿ ಉಪಯೋಗ ಇಲ್ಲ. ನಾವು ಪ್ರಶ್ನೆ ಏನು ಮಾಡೋದೈತಿ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಪ್ರಶ್ನೆ ಮಾಡ್ಬೇಕು. ನೀವು ಯಾಕೆ ಆರ್ ಡಿ ಕ್ಲಾಸ್ದಾಗ ಬಂದು ನೀವು ವಚನ ಕೊಟ್ಟು ಹೋಗಿದ್ದೀರಿ? ನೀವು ನುಡಿದಂತೆ ನಡೆದ ಸರ್ಕಾರ ಎರಡೂವರೆ ವರ್ಷ ತನಕ ನಿಮ್ಮ ಪರವಾಗಿದ್ದು ನಾವು ನುಡಿದಂತೆ ನಡೆದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕತ್ತಿದ್ದೆವು. ನಾವು ಎಲ್ಲರ ಬಗ್ಗೆ ವಿಚಾರಿದ್ದು. ಈಗ ನಾವು ನಂಬಕ್ಕೆ ತಯಾರಿಲ್ಲ. ಯಾಕಂದ್ರೆ ನೀವು ನುಡಿದಂತೆ ನಡೆದಿಲ್ಲ. ಎರಡೂವರೆ ವರ್ಷ ಆಯ್ತು, ಇನ್ನೂ ಭೀ ಸುಳ್ಳು ಹೇಳ್ತೀರಿ ನೀವು. ವಿಧಾನಸಭೆದಾಗ ನಾಟಕ ಮಾಡ್ತೀರಿ ನೀವು, ನಾಟಕ ಸಲ ಸುಳ್ಳು ಮಾತಾಡ್ತೀರಿ. ಈ
ಅಲ್ಲ, ಅಂತ ಜನಪ್ರತಿನಿಧಿಗಳು ಪ್ರಶ್ನಿಸುವಂತ ಕೆಲಸ ಮಾಡಿದ್ರೆ ನೀವು
ಈಗ ಆನಂದ್ ಸಿಂಗ್ ಆನಂದ್ ಸಿಂಗ್ ಕಾನೂನು ಬೇರೆ ಐತೋ, ಭಾರತದ ಕಾನೂನು ಐತೋ? ಇಪ್ಪತ್ನಾಲ್ಕು ತಾಸು ಜಿಲ್ಲಾ ಮಾಡಿದೆಲ್ಲ ಸಮಾಜಕ್ಕೆ ಗೊತ್ತೈತಿ, ಸಮಾಜಕ್ಕೆ ಗೊತ್ತೈತಿ. ಯಾಕೆ ಮಾಡಂಗಿಲ್ಲ? ನಿಮ್ಗೆ ಮಾಡೋ ಮನಸ್ಸಿಲ್ಲ, ನೀವು ನಾಟಕ ಮಾಡಕತ್ತೀರಿ, ಮಂದಿನ ಮೋಸ ಮಾಡಕತ್ತಿದ್ದೀರಿ, ಸುಳ್ಳು ಹೇಳ್ತೀರಿ. ಸುಳ್ಳು ಹೇಳು ಸರ್ಕಾರ, ಸುಳ್ಳು ಹೇಳು ಸರ್ಕಾರ, ಸುಳ್ಳು ಹೇಳು ಸರ್ಕಾರ. ಎಲ್ಲ ಜನಪ್ರತಿನಿಧಿಗಳು ಸುಳ್ಳಿದಾರು, ಸರ್ಕಾರ ಸುಳ್ಳು ಐತಿ. ನಾ ಇವತ್ತೇನಿದೆ ಕರ್ನಾಟಕ ಸರ್ಕಾರ ವಿರುದ್ಧ ನಾ ಧಿಕ್ಕಾರಕ್ಕೆ ಹೋಗ್ತೇನೆ ನಾ ಇವತ್ತು. ಸುಳ್ಳು ಹೇಳ್ತಾರೆ
ಚುನಾವಣೆ ಸಂದರ್ಭದಲ್ಲಿ ಯಾವ್ಯಾವ ನಾಯಕರನ್ನು ಭರವಸೆ ಕೊಟ್ಟು ಚಿಕ್ಕೋಡಿ ಜಿಲ್ಲಾ ಮಾಡ್ತಂತ ಹೇಳಿ
ನೋಡ್ರಿ. ಆರ್ ಡಿ ಗ್ರೌಂಡ್ದಾಗ ಸಾರ್ವಜನಿಕ ಸಭೆದಾಗ ಮಾತಾಡಿದಾರ್ರಿ.
ಯಾರು?
ಯಾರು ಮಾತಾಡಿದಾರ? ಗಣೇ ಗಣೇಶ್ ಹುಕ್ಕೇರಿ ಶಾಸಕರು ಮಾತಾಡಿದ್ದಾರೆ, ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಮಾತಾಡಿದ್ದಾರೆ, ಮತ್ತು ಸಿದ್ದರಾಮಯ್ಯ ಸಾಹೇಬ್ರು ಮಾತಾಡಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಸಾಹೇಬ್ರು ಸ್ವಲ್ಪ ವಯಸ್ಸಾದವ್ರು ಅದಾರು, ಮೊದಲಿನಂಗೆ ಅವ್ರಿಗೆ ಓಡಾಡೋಕೆ ಆಗೋದಿಲ್ಲ. ಆದ್ರೆ ಅವ್ರು ಗಣೇಶ್ ಹುಕ್ಕೇರಿ ಅವ್ರು ಜೋರಾಗಿ ಮಾತಾಡಬೇಕಿತ್ತು, ಟೇಬಲ್ ತಟ್ಟಿ ಮಾತಾಡಬೇಕಿತ್ತು. ವಿನಂತಿ ಮಾಡೋದು ಜೋರಿಲ್ಲ, ಏನು ಉಪಕಾರ ಕೊಡಂಗಿಲ್ಲ. ವಿನಂತಿ ವಿನಂತಿ ಮಾಡೋದು ಬೇಡ, ಜೋರ್ದಾಗ ಕೇಳ್ರಿ. ಈಗ ಸ ಇವ್ರು ಹೆಂಗೆ ಕೇಳ್ರಿ, ರಾಯಬಾಗ್ ರಾಯಬಾಗ್ ಶಾಸಕರು ಹೆಂಗೆ ಕೇಳಿದ್ರು ಅವ್ರು, ಯಾಕೆ ಮಾಡಂಗಿಲ್ಲ ಅಂತ ಕೇಳಿದ್ರು ಇವ್ರು. ಯಾಕೆ ಮಾಡೋದು ಬೇಡ, ನೀವು ವಿನಂತಿ ಮಾಡತ್ತಿದ್ದೀರಿ ಶಾಸಕರ, ವಿನಂತಿ ಮಾಡಬೇಡ್ರಿ, ನೀವು ಕ್ರಾಂತಿ ಮಾಡ್ರಿ, ಅಲ್ಲಿ ನಿಮ್ಮ ಹಿಂದೆ ನಾವು ಇದೇವು, ಏನು ಮಾಡ್ತಾರೆ ನೋಡೋಣ ಅವ್ರು. ಕುಂಡ್ರಿ ಅಲ್ಲಿ ಬಾವಿಗಿಳೀರಿ, ಅಲ್ಲಿ ನೀವು ಹೋರಾಟ ಮಾಡಿರಿ, ನಾವು ಇಲ್ಲಿ ಹೋರಾಟ ಮಾಡ್ತೀವಿ, ನೀವು ಸದನದೊಳಗೆ ಹೋರಾಟ ಮಾಡಿರಿ, ಸದನದೊಳಗೆ ಕುಂಡ್ರಿ, ನೀವು ಕುರ್ಚಿ ಬಿಟ್ಟು ಕೇಳ್ಕೊಂಡು ನಮ್ಮ ಜಿಲ್ಲಾ ಮಾಡ್ತೀವಿ, ನೀವು ಹೇಳಂಗಿಲ್ಲ ಅಂತ ಹೇಳ್ರಿ. ನಾವು ನಿಮ್ಮಿಂದ ಇದ್ದೇವೆ ಶಾಸಕರ, ಯಾವಾಗೂ ಇದೇವ್ರಿ ನಾವು ನಿಮ್ಮ ಹಿಂದೆ.
ಚಿಕ್ಕೋಡಿ ಚಿಕ್ಕೋಡಿ ಆನಂದ್ ಸಿಂಗ್ ಯಾರಾಗಬೇಕು?
ಚಿಕ್ಕೋಡಿ ಆನಂದ್ ಸಿಂಗ್ ಗಣೇಶ್ ಗಣೇಶ್ ಹುಕ್ಕೇರಿ ಸಾಹೇಬ್ರು ಆದ್ರೆ ಅವ್ರಿಗೆ ಮುಂದೆ ಉಳಗಾಲ ಐತಿ, ಮುಂದೆ ಉಳಗಾಲಿಲ್ಲ. ಇದೊಂದು ನೆನಪಿಟ್ಕೋರಿ, ದಿವಸ ಬದಲಾಯಿಸ್ತಾವ್ರಿ, ಜನರಿಗೆ ಗೊತ್ತಾಗ್ತಿ.
ಗಣೇಶ್ ಹುಕ್ಕೇರಿ ಅವರು.
ಇಲ್ಲ ಇಲ್ಲ ಉಳಗಾಲ ಅಜಾಬಾದಿಲ್ಲ, ನಾಳೆ ಇದು ಮಾಡತ್ತೆ ಹೇಳ್ರಿ ಅವ್ರು. ಅಲ್ಲಿ ಸ್ಟ್ರೈಕ್ದಾಗ ಮಾಡತ್ತೆ ಸದನದೊಳಗೆ, ಸದನ ಸ್ಟ್ರೈಕ್ ಮಾಡತ್ತೆ ಹೇಳ್ರಿ.
ಇನ್ನೊಂದು ಐತಿ.
ನಮಸ್ಕಾರ ವೀಕ್ಷಕರೇ, ನೀವು ಇನ್ನು ನಮ್ಮ G Kannada MEDIA ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಿಷ್ಟು ಈವರೆಗಿನ ಸುದ್ದಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ G Kannada media.